Hi friends, welcome back to the Roopa designs. Friends, ಇವತ್ತು ನಾನು ಎಂಬ್ರಾಯ್ಡ್ರಿ ಮಾಡಿರೋಂಥ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಂದನ್ನು ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತಾ ಇದ್ದೀನಿ. ಅಳತೆ ಮಾಡಿಕೊಂಡು ಬ್ಲೌಸ್ನ ಯಾವ ರೀತಿ ಲೈನಿಂಗ್ ಮೇಲೆ ಕಟ್ ಮಾಡ್ಕೊಳ್ಳೋದು, ಪೂರ್ತಿಯಾಗಿ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತಲೂ ತೋರಿಸ್ಕೊಡ್ತೀನಿ. ನೋಡಿ, ಇದು ಲೈನಿಂಗ್ ಬಟ್ಟೆ, ಇದನ್ನು ಯಾವ ರೀತಿ ಹಾಕ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಇದನ್ನು 2-3 ಟೈಪಲ್ಲಿ ನಾವು ಹಾಕ್ಕೊಳ್ಳೋದು. ನಾನೀಗ ಆಲ್ರೆಡಿ ತೋರಿಸ್ಕೊಟ್ಟಿದ್ದೀನಿ. ಈಗ ಇದೊಂದು ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಶೋಲ್ಡರ್ನ ಅಳತೆ ತೊಗೊಂಡಿದ್ದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಶೋಲ್ಡರ್ನ ಈ ಥರ ಫುಲ್ ಸ್ಟ್ರೈಟಾಗಿ ಇಟ್ಕೋಬೇಕು. ಇದು ಎಷ್ಟು ಬಂದಿರುತ್ತೆ ನೋಡ್ಕೋಬೇಕು. ಇಲ್ಲಿ 11.25 ಇದೆ. ಇಲ್ಲಿದ್ದ ಭುಜದಿಂದ ಕೆಳಭಾಗ ಉದ್ದ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೋಬೇಕು. ಆ ಬ್ಲೌಸಲ್ಲಿ ಎಷ್ಟು ಬರುತ್ತೆ ಸ್ವಲ್ಪ ಜಗ್ಗಿ ಇಟ್ಕೊಂಡು ತೊಗೋಬೇಕು. ರೆಡಿ 15 ಇಂಚಿಗೆ ನಾನು ತೊಗೊಳ್ತಾ ಇದ್ದೀನಿ, 14.5 ಇದೆ. ರೆಡಿನೇ 15 ತೊಗೊಂಡ್ರೆ ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗತ್ತೆ. ಹಾಗೆ ಇಲ್ಲಿ ನೆಕ್ ಡೀಪು 9 ಇಂಚಿದೆ, 8.75 ಒಂದು ಕಡ್ಡಿ ಕಡಿಮೆ 9 ಇಂಚಿದೆ. ಹಾಗೆ ಫ್ರಂಟ್ ನೆಕ್ ಡೀಪು 7 ಇಂಚಿದೆ. ಇಲ್ಲಿ ತೋಳಿನ ಉದ್ದ ಎಲ್ಲವನ್ನೂ ಒಂದು ಪೇಪರಲ್ಲಿ ಬರೆದು ಇಟ್ಕೋಬೇಕು. ಎಷ್ಟು ಉದ್ದ ಇರುತ್ತೆ ನೋಡ್ಕೋಬೇಕು. ಡಿಸೈನ್ ಎಷ್ಟು ಉದ್ದ ಇರುತ್ತೆ ಆ ಡಿಸೈನ್ ಪ್ರಕಾರ ನಾವಿಲ್ಲಿ ಕಟಿಂಗ್ ಮಾಡಿ ಸ್ಟಿಚ್ ಮಾಡಬೇಕಾಗತ್ತೆ. ಹಾಗೆ ತೋಳಿಂದು ರೌಂಡ್ ಎಷ್ಟು ಬರುತ್ತೆ ಅಂತಲೂ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಈಗ ಆರ್ಮೋಲ್ ರೌಂಡ್ ಎಷ್ಟು ಬರುತ್ತೆ ಅಂತ ನೋಡ್ಕೋಬೇಕು. ಈಗ ಆರ್ಮೋಲ್ ಇಲ್ಲಿ ನಾನು 6 ಇಂಚು ತೊಗೊಳ್ತಾ ಇದ್ದೀನಿ. ಇದು 6 ಇಂಚು ತೋರಿಸ್ತಾ ಇದೆ. ಹಾಗೆ ರೌಂಡು ಸಹ ಅಳತೆ ಮಾಡ್ಕೋಬೇಕು. 8.75 ಇದೆ. ಈಗ ಬ್ಲೌಸ್ ಲೆಂತು 15 ಇಂಚ್ ಇತ್ತಲ್ಲ, 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 16 ಇಂಚು, 16 ಇಂಚಿಗೆ ನಾನಿಲ್ಲಿ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಬ್ಲೌಸ್ ಲೆಂತು ನೀವು ಬ್ಲೌಸಲ್ಲಿ ಎಷ್ಟಿರುತ್ತೆ ಅದಕ್ಕೆ 1 ಇಂಚೆ ಎಕ್ಸ್ಟ್ರಾ ತೊಗೋಬೇಕು. ನೀವು ಥ್ರೆಡ್ ಪೈಪಿಂಗ್ ಮಾಡಿಕೊಂಡ್ರೂ ನಾವಿಲ್ಲಿ 1 ಇಂಚು ತೊಗೋಬೇಕಾಗುತ್ತೆ. ಶೋಲ್ಡರಲ್ಲಿ ಅರ್ಧ ಇಂಚು ಹೋಗುತ್ತೆ, ಕೆಳಭಾಗದಲ್ಲೂ ಅರ್ಧ ಇಂಚು ಹೋಗುತ್ತೆ. ನಾವು ಉಲ್ಟಾ ಮಾಡಿ ಸ್ಟಿಚ್ ಮಾಡಿದ್ರೂ 1 ಇಂಚ್ ಎಕ್ಸ್ಟ್ರಾ ಹೋಗುತ್ತೆ. ಎಮ್ಮಿಂಗ್ ಪಟ್ಟಿ ಹಚ್ಚಿದ್ರೆ ಮಾತ್ರ ಅದರಲ್ಲೇ ಬಟ್ಟೆ ಎಕ್ಸ್ಟ್ರಾ ತೊಗೊಂಡ್ರೆ 1.5 ಇಂಚು. ಇಲ್ಲಿ ಶೋಲ್ಡರ್ ಬರುತ್ತೆ. ಇಲ್ಲಿ ಕೆಳಗಡೆ ಕ್ರಾಸ್ ಆಗಿದ್ದರೆ ಇದನ್ನೊಂದು ಸರಿ ಚೆಕ್ ಮಾಡ್ಕೋಬೇಕು. ಇಲ್ಲೊಂದು ಲೈನ್ ಹಾಕ್ಕೊಳ್ಳಿ, ನಿಮಗೆ ನೀಟಾಗಿ ಪಾಯಿಂಟ್ ಕರೆಕ್ಟಾಗಿ ಸಿಗುತ್ತೆ. ಇದು ಕರೆಕ್ಟಾಗೇ ಇದೆ. ಕೆಲವೊಂದು ಸಾರಿ ಕ್ರಾಸ್ ಆಗಿರುತ್ತೆ ಬಟ್ಟೆಗಳು. ಇಲ್ಲಿ 5.75 ಇಂಚು ತೊಗೊಳ್ತಾ ಇದ್ದೀನಿ. 5.5 ತೊಗೋಬೋದು, 5.75 ಇಂಚು ತೊಗೊಳ್ತಾ ಇದ್ದೀನಿ.
6 ಇಂಚು ಆರ್ಮೋಲ್ ತೊಗೊಳ್ತಾ ಇದ್ದೀನಿ. ಇಲ್ಲಿ ಸಹ ನೀವು 5.75 ಇಂಚನ್ನೇ ತೊಗೊಂಡು ನೀವು ಕಟ್ ಮಾಡ್ಕೋಬೋದು. ನಾನಿಲ್ಲಿ 6 ಇಂಚು ತೊಗೊಳ್ತಾ ಇದ್ದೀನಿ. ಕರೆಕ್ಟಾಗಿ ಬರುತ್ತೆ ಇದು ಶೇಪ್ ಮಾತ್ರ, ಎಲ್ಲಿಯೂ ಸಹ ರಿಂಕಲ್ಸ್ ಆಗಲ್ಲ. ಇಲ್ಲಿ ಹಿಂಭಾಗದ ಶೇಪಿಗೆ ನಾನು 1.5 ಇಂಚು ಮಾರ್ಕ್ ಹಾಕ್ಕೊಂಡು ರೌಂಡ್ ಶೇಪು ಮಾರ್ಕ್ ಹಾಕೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈಗ ಫ್ರೆಂಚ್ ಕರ್ವಲ್ಲಿ ಯಾವ ರೀತಿ ಹಾಕೋದು ಅಂತಲೂ ರೌಂಡ್ ಶೇಪ್ ತೆಗೆಯೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟ್ ಇದು ಸುತ್ತಳತೆನ ಫಸ್ಟ್ ಮಾರ್ಕ್ ಹಾಕ್ಕೊಳ್ತೀನಿ. ನೋಡಿ, ಇಲ್ಲಿ 9.5 ಇದೆ. ಇಲ್ಲಿ ಟಕ್ಸ್ ಹಿಡಿತೀನಲ್ಲ, ಹಾಗಾಗಿ 10 ಇಂಚು ತೊಗೊಂಡು ಪ್ಲಸ್ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. 12 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತೀನಿ. 12 ಇಂಚಿಗೆ ಮಾರ್ಕ್ ಹಾಕ್ಕೊಂಡಿದ್ದೀನಿ. 10 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ, 12 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಅದೇ ನೀಟ್ಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಂಡು ಸೊಂಟದ ಸುತ್ತಳತೆ ನೋಡಿಕೊಂಡು ನೀವು 1 ಇಂಚು ಟಕ್ಸಿಗೆ 2 ಇಂಚ್ ಮಾರ್ಜಿನ್ಗೆ ಅಂತ ಬೇಕಂದರೆ ನೀವು ಆ ಥರನೂ ತೊಗೋಬೋದು, ಇದೇ ಥರನೂ ತೊಗೋಬೋದು. ಕರೆಕ್ಟಾಗಿ ಬರುತ್ತೆ ಇದನ್ನು. ಇಲ್ಲಿದ್ದ ಎಷ್ಟು ಇಂಚು ತೊಗೊಂಡಿರ್ತೀವಿ ಇದನ್ನು ಈ ಥರ ಫೋಲ್ಡ್ ಮಾಡಿಕೊಂಡು ಇಲ್ಲೊಂದು ಪಾಯಿಂಟ್ ಹಾಕ್ಕೊಳ್ಬೇಕು. ನೆಕ್ಸ್ಟು ಇಲ್ಲಿಯೂ ಅಷ್ಟೇ, ಇಲ್ಲಿದ್ದ ಒಂದು ಫೋಲ್ಡ್ ಮಾಡಿಕೊಂಡು ಸೆಂಟ್ರಿಗೆ ಒಂದು ಪಾಯಿಂಟ್ ಹಾಕ್ಕೊಳ್ಳಿ. ಈಗ ಫ್ರೆಂಚ್ ಕರ್ವ್ ಸ್ಕೇಲ್ ಇರುತ್ತಲ್ಲ, ಅದನ್ನು ಈ ಥರ ಇಟ್ಕೊಂಡು ನಿಮಗೆ ಆರ್ಮೋಲ್ ಶೇಪ್ ತೆಗಿಯೋಕ್ಕೆ ಬರಲ್ಲ ಅಂದರೆ ಈ ಥರ ಇಟ್ಕೊಂಡು ಒಂದು ರೌಂಡ್ ಶೇಪ್ ಹಾಕ್ಕೊಳ್ಳಿ. ಹಾಗೆ ಒಂದು ಸಾರಿ ಅಳತೆ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬಂದಿದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ. ಈ ಥರ ಹಾಕ್ಕೊಳ್ಳೋದ್ರಿಂದ ನಿಮಗೆ ಬ್ಲೌಸಲ್ಲಿ ಯಾವುದೇ ಥರ ರಿಂಕಲ್ಸ್ ಆಗಲಿ ಏನೂ ಆಗೋಲ್ಲ, ಕರೆಕ್ಟಾಗಿ ಬರುತ್ತೆ. ಫಿನಿಶಿಂಗ್ ಮಾತ್ರ ನೀಟಾಗಿ ಬರುತ್ತೆ. ಶೇಪು ಸಹ ನಮಗೆ ಸೊಟ್ಟ ಆಗುತ್ತೆ ಆ ಥರ ಎಲ್ಲ ಡೌಟ್ ಇತ್ತು ಅಂದರೆ ಈ ಥರ ಕರ್ವ್ ಸ್ಕೇಲ್ ತೊಗೊಂಡು ಬೇಕಂದರೆ ನೀವು ಮಾರ್ಕ್ ಹಾಕ್ಕೊಂಡು ರೆಡಿ ಮಾಡ್ಕೋಬೋದು. ಬೇಗನೆ ಆಗುತ್ತೆ, ನೀಟಾಗಿ ಫಿನಿಶಿಂಗ್ ಸಹ ಬರುತ್ತೆ, ಅದು ಕರೆಕ್ಟಾಗಿ ಫಿಟ್ಟಿಂಗು ಸಹ ಬರುತ್ತೆ, ಯಾವುದೇ ಥರ ರಿಂಕಲ್ಸ್ ಬರೋಲ್ಲ. ಒಂದ್ಸರಿ ಟ್ರೈ ಮಾಡಿ. ಇಲ್ಲಿ ಸ್ವಲ್ಪ ಕೆಳಭಾಗಕ್ಕೆ ಕಟ್ ಮಾಡ್ಕೋಬೇಕು. ಇಲ್ಲಿ ಲೈಟಾಗಿ ಇಲ್ಲಿ ಬಗಲು ಕೆಳಗಡೆ ಬಟ್ಟೆ ಎಕ್ಸ್ಟ್ರಾ ಬಂದಂಗೆ ಆಗುತ್ತಲ್ಲ, ಆ ಥರ ಬರೋದಿಲ್ಲ ಇಲ್ಲಿ ಕಟ್ ಮಾಡ್ಕೊಳ್ಳೋದ್ರಿಂದ. ನೀವು ಬೇಡ ಅಂದರೆ ಬಿಟ್ಕೋಬೋದು. ಇಲ್ಲಿ ನಾನು ನಾರ್ಮಲಾಗಿ 2.25 ಇಟ್ಕೊಂಡು ಕಟ್ ಮಾಡ್ತೀನಿ. ಬಟ್ ಡಿಸೈನಲ್ಲಿ ಎಷ್ಟು ಅಗಲ ಇರುತ್ತೆ ಅಂತ ಫಸ್ಟ್ ಚೆಕ್ ಮಾಡ್ಕೋಬೇಕು. ಡಿಸೈನು ಪಾರ್ಟ್ ಶೇಪಲ್ಲೇ ಇರೋದ್ರಿಂದ ಸ್ವಲ್ಪ ಅಗಲ ಜಾಸ್ತಿ ಇದೆ. ಇದಕ್ಕೆ ಸರಿಯಾಗಿ ನಾವು ಅಲ್ಲಿ ಜಾಗನ ಬಿಟ್ಕೋಬೇಕಾಗುತ್ತೆ. ಕಟ್ ಮಾಡಬಾರ್ದು, ಅಂದರೆ ಲೈನಿಂಗ್ ಬಟ್ಟೆನ ಯಾವುದೇ ಥರ ಕಟ್ ಮಾಡ್ಕೋಬಾರ್ದು. ಅಲ್ಲಿ 3 ಇಂಚಿದೆ, ಅಂದರೆ 6 ಇಂಚಿದೆ. 3 ಇಂಚಿಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ, ಕಟ್ ಮಾಡೋದಿಲ್ಲ. ನಿಮಗೆ ಬಿಗ್ನೆಸ್ಗಾಗಿಯೇ ತೋರಿಸ್ಕೊಡ್ತಾ ಇದ್ದೀನಿ. ಈ ಪಾಯಿಂಟಿಗೆ ಇಟ್ಕೊಂಡು ನಾವಲ್ಲಿ ಸ್ಟಿಚ್ ಮಾಡ್ಕೋಬೇಕು, ಅದಕ್ಕೋಸ್ಕರನೇ ಇಲ್ಲಿ ಪಾಯಿಂಟ್ ಹಾಕ್ಕೊಂಡಿದ್ದು. ಹಾಗೆ ಡೀಪ್ ಎಷ್ಟಿದೆ ಅಂತ ಇದನ್ನು ನೋಡ್ಕೋಬೇಕು. ಜಸ್ಟ್ ಒಂದು ರೌಂಡ್ ಹಾಕ್ಕೋಬೇಕಷ್ಟೇ, ಕಟ್ ಮಾಡ್ಕೋಬಾರ್ದು. ಇದನ್ನು ಯಾವ ರೀತಿ ಸ್ಟಿಚ್ ಮಾಡೋದು ಅಂತೆಲ್ಲ ತೋರಿಸ್ಕೊಡ್ತೀನಿ.
ಈಗ ಅಳತೆ ಮಾಡ್ಕೊಂಡಿದ್ದಾದಮೇಲೆ ಜಸ್ಟ್ ಒಂದು ಸಾರಿ ರೌಂಡ್ ಶೇಪು ಬರ್ಕೋಬೇಕಷ್ಟೇ. ಎಷ್ಟು ಡೀಪ್ ಇದೆ, ಇದೇ ಆ ಸೆಂಟ್ರ್ ಪಾಯಿಂಟಿಗೆ ನಾವು ಆ ಡಿಸೈನ್ ಬರಬೇಕು ಅಂತಂದು ನೋಡ್ಕೊಳಕ್ಕೋಸ್ಕರ ಸುಮ್ಮನೆ ರೆಫರೆನ್ಸಿಗೋಸ್ಕರ ಬರ್ಕೊಳೋದಷ್ಟೇ. ಈ ಮಾರ್ಕ್ ಒಳಗಡೆನೆ ಬರಬೇಕು ಆ ಡಿಸೈನು ಅಂತ. ಏಕೆಂದರೆ ಬಿಗ್ನರ್ಸು ಸೈಡಿಗೆ ಯಾವ್ದಾರ ಒಂದು ಸೈಡಿಗೆ ಸ್ಟಿಚ್ ಮಾಡ್ಕೊತಾರಲ್ಲ, ಹಾಗೆ ಆ ಥರ ಆಗಬಾರ್ದು ಅಂತಲೇ ಈ ಥರ ಜಸ್ಟ್ ಒಂದು ರೌಂಡ್ ಹಾಕ್ಕೊಳ್ಳೋದಷ್ಟೇ. ನೀವು ಪ್ರಾಕ್ಟೀಸ್ ಇತ್ತು ಅಂದರೆ ರೌಂಡ್ ಹಾಕ್ಕೊಳೋದೇನು ಬೇಡ, ಸ್ಕೇಲಲ್ಲಿ ಅದು ಡೀಪು ಎಲ್ಲ ನೋಡ್ಕೊಳೋದೇನು ಬೇಡ, ಹಾಗೆ ಸ್ಟಿಚ್ ಮಾಡ್ಕೋಬೋದು. ಇದ್ರದ್ದು ಸೆಂಟ್ರ್ ಪಾಯಿಂಟು ಟಕ್ ಪಾಯಿಂಟನ್ನು ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಅರ್ಧ ಇಂಚಿಗೆ ನಾವಿಲ್ಲಿ ಸ್ಟಿಚ್ಚನ್ನು ಮಾಡ್ಕೋಬೇಕಿಲ್ಲಿ. ಈ ಥರ ಒಂದೊಂದು ಲೈನ್ ಹಾಕ್ಕೊಳ್ಳೋದ್ರಿಂದ ನೀವು ಬಿಗ್ನರ್ಸು ಇದೇ ಲೈನ್ಸ್ ಮೇಲ್ಗಡೆನೆ ನೀವು ಸ್ಟಿಚ್ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ, ಸೊಟ್ಟ ಹೋಗೋದಿಲ್ಲ, ಸ್ಟ್ರೈಟಾಗೇ ಬರುತ್ತೆ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕನ್ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಆಗ ನೋಡ್ಬೋದು. ಈಗ ಫ್ರಂಟ್ ಪೋರ್ಷನ್ ಯಾವ ರೀತಿ ಮಾರ್ಕ್ ಹಾಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಎರಡು ಲೇಯರ್ನ ಕ್ಲೀನಾಗಿ ಜೋಡಿಸ್ಕೊಳ್ತಾ ಇದ್ದೀನಿ, ಓಪನ್ ಇರೋ ಸೈಡು ಹಾಗೆ ಒಂದು ಅರ್ಧ ಇಂಚಿನಷ್ಟು ಲೈನ್ ಹಾಕ್ಕೊಂಡಿದ್ದೀನಿ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿಗೋಸ್ಕರ. ಅದನ್ನು ಹಾಕ್ಕೊಳ್ಳೋದ್ರಿಂದ ನಮಗೆ ಫ್ರಂಟ್ ಪೋರ್ಷನಲ್ಲಿ ಗ್ಯಾಪ್ ಬರೋದಿಲ್ಲ, ಕಡಿಮೆ ಗ್ಯಾಪ್ ಬರುತ್ತೆ, ಹಾಗೆ ಫುಲ್ ಟೈಟ್ ಆಗುತ್ತಲ್ಲ ಆ ಥರನೂ ಆಗೋದಿಲ್ಲ. ಇಲ್ಲಿ ಶೋಲ್ಡರ್ಗೆ ಪಾಯಿಂಟ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಆರ್ಮೋಲ್ ಶೇಪ್ ಇದನ್ನೇ ಬರ್ಕೊಳ್ತಾ ಇದ್ದೀನಿ ಸೇಮ್. ಆಮೇಲೆ ಈ ಸೈಡಲ್ಲಿ ಇದನ್ನೇ ಬರ್ಕೊಳ್ತಾ ಇದ್ದೀನಿ. ಇದು ಎಲ್ಲೇ ತನಕ ಇದೆ ಅಲ್ಲೇ ತನಕನೇ ಒಂದು ಲೈನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಮಗೆ ಎಷ್ಟು ಗ್ಯಾಪ್ ಬೇಕಾಗುತ್ತೆ ಅಂತಲೂ ತೋರಿಸ್ಕೊಡ್ತೀನಿ. ಈ ಥರ ಒಂದೊಂದು ಪಾಯಿಂಟ್ ಹಾಕ್ಕೊಳ್ಬೇಕು. ಹಾಗೆ ಆರ್ಮೋಲ್ ಶೇಪಿಂದು ಸಹ ಇದನ್ನು ಬರ್ಕೊಳ್ಳೋಣ. ಇದನ್ನೇ ನೆಕ್ಕಿಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ, ಬಟ್ ಕಟ್ ಮಾಡ್ಕೊಳೋದಿಲ್ಲ. ಇದರಿಂದ ಒಂದು ಅರ್ಧ ಇಂಚು ಇಲ್ಲಾಂದರೆ ಕಾಲು ಇಂಚಿನಷ್ಟು ಶೇಪನ್ನು ತೆಗಿಬೇಕಿಲ್ಲಿ. ಈಗ ನಮಗೆ ಫ್ರಂಟ್ ಪೋರ್ಷನ್ಗೆ ಬ್ಯಾಕ್ ಸೈಡಲ್ಲಿ 15 ಇಂಚಿತ್ತು, 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕಾಗುತ್ತೆ. ಇಲ್ಲಿ ಫಸ್ಟು ನಾನು ನೆಕ್ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ, ಎಷ್ಟಾಗಲ್ಲ ಎಷ್ಟು ಡೀಪ್ ಇರುತ್ತೆ ಇಲ್ಲಿ ಅಂತಂದು. ನಿಮಗೆ 7 ಇಂಚು ಇಷ್ಟೇ ಆಗಲ್ಲ ಇಷ್ಟೇ ಡೀಪು ಬೇಕು ಅಂದರೆ ನೀವು ಮಾಡ್ಕೋಬೋದು. ನೀವು 6 ಇಂಚು 5 ಇಂಚು ಆ ಥರ ಎಲ್ಲ ಕಡಿಮೆ ಇತ್ತು ಅಂದ್ರೂ ಸಹ ನೀವು ಮಾಡ್ಕೋಬೋದು ಇದನ್ನು. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ ಯಾವ ರೀತಿ ಮಾಡ್ಕೊಳ್ಳೋದಂತ. ಇದು 7 ಇಂಚಿದೆ, ನಾವು ಸ್ಟಿಚಿಂಗ್ ಇಲ್ಲಿ ಮಾಡ್ಕೋಬೇಕು ಪೂರ್ತಿ ಎಂಡ್ ಇಲ್ಲೇ ತನಕ. ನೋಡಿ, ಇದು ಏನಿದೆ ಇಲ್ಲೇ ತನಕ ಮಾಡ್ಕೋಬೇಕು. 7 ಇಂಚಿನ ತನಕನೂ ಇದೆ, ಅವರು 7 ತನಕಲೂ ಮಾಡಿಕೊಡ್ತಾರೆ. ನಾವು ನಮಗೆ ಎಷ್ಟು ಡೀಪ್ ಬೇಕೋ ಅಷ್ಟನ್ನು ನಾವು ಮಾಡ್ಕೋಬೋದು. ಬ್ಲೌಸಲ್ಲಿ ಸ್ಟಿಚ್ ಮಾಡುವಾಗ 3 ಇಂಚು ಬಿಟ್ಕೊಂಡು ನಾವಿಲ್ಲಿ ಮಾರ್ಕ್ ಹಾಕ್ಕೊಳ್ಳೋಣ, ಕರೆಕ್ಟಾಗಿ ಬರುತ್ತೆ. ನಾವು ಸ್ಟಿಚ್ ಮಾಡುವಾಗ ಒಂದ್ಸರಿ ಚೆಕ್ ಮಾಡಿಕೊಂಡು ನಾವು ನೆಕ್ಕನ್ನು ಸ್ಟಿಚ್ ಮಾಡ್ಕೋಬೇಕು. ಡೀಪ್ನ 7 ಇಂಚಿಗೆ ಇಟ್ಕೊಳ್ತೀನಿ, ಬಟ್ ನನಗೆ ಅಲ್ಲಿ 6.5ಗೆ ಬರುತ್ತೆ. ಮೇಲ್ಗಡೆ ಶೋಲ್ಡರಲ್ಲಿ ಅರ್ಧ ಇಂಚು ಹೋಗಿ 6.5ಗೆ ರೆಡಿ ಆಗುತ್ತೆ.
ಇನ್ನೊಂದು ಕಡೆ ಸ್ಟಿಚ್ ಮಾಡಬೇಕಲ್ಲ, ಅವಾಗ ಜಸ್ಟ್ ಈ ಥರ ಒಂದು ಪಾಯಿಂಟ್ ಇರಲಿ ಅಂತ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಈಗ ಡಾಟ್ ಪಾಯಿಂಟು, ನಾನಿಲ್ಲಿ ಡಾಟ್ ಪಾಯಿಂಟ್ ಫಸ್ಟು ಒಂದು 11 ಇಂಚಿಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಈ ಪಾಯಿಂಟಿಂದ 4 ಇಂಚಿನಷ್ಟು ದೂರ ಇರಬೇಕು. ಟಕ್ಸ್ ಪಾಯಿಂಟು ನಾವು ಸ್ಟಿಚ್ ಮಾಡ್ತೀವಲ್ಲ ಟಕ್ಸಿಂದು, ಆ ಟಕ್ಸ್ ಡಾಟ್ ಹಿಡಿಯೋಕ್ಕೋಸ್ಕರ 4 ಇಂಚು ಡಿಫ್ರೆನ್ಸ್ ಇರಬೇಕು. ಇಲ್ಲಿ 14 ಇಂಚು ನಾವು ಪಾಯಿಂಟನ್ನು ಹಾಕ್ಕೊಳ್ಬೇಕಾಗತ್ತೆ. ಏಕೆಂದರೆ ಬ್ಲೌಸಲ್ಲಿ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ಪಾಯಿಂಟ್, ಈ ಕ್ರಾಸ್ ಬೆಲ್ಟ್ ಎಲ್ಲೇ ತನಕ ನೋಡಿ, ಈ ಕ್ರಾಸ್ ಬೆಲ್ಟು ಎಲ್ಲೇ ತನಕ ಇದೆ ಅಂತ ಫಸ್ಟ್ ಅಳತೆ ಮಾಡ್ಕೋಬೇಕು. ಈ ಶೋಲ್ಡರಿಂದ ಅಳತೆ ತೊಗೊಳ್ಳಿ ನೋಡಿ, 12 ಈ ಥರ ಜಗ್ಗಿಟ್ಕೋಬೇಕು. 12.75 ಬರುತ್ತೆ. 13 ಅಂತಲೇ ತೊಗೊಂಡ್ರೆ 1 ಇಂಚ್ ಎಕ್ಸ್ಟ್ರಾ ತೊಗೊಂಡು 14 ಇಂಚಿಗೆ ನಾನು ಮಾರ್ಕ್ ಹಾಕ್ಕೊಳ್ತೀನಿ. ಶೋಲ್ಡರಲ್ಲಿ ಮತ್ತು ಕೆಳಗಡೆ ಕ್ರಾಸ್ ಬೆಲ್ಟ್ ಹಚ್ಚಿದಾಗ ಅಲ್ಲಿ 1 ಇಂಚು ಹೋಗುತ್ತೆ, ಅರ್ಧ ಅರ್ಧ ಇಂಚ್ ಹಿಡಿತೀವಲ್ಲ, ಅವಾಗ 13 ಇಂಚು ಬರುತ್ತೆ. ಬ್ಲೌಸ್ ಕರೆಕ್ಟಾಗಿ ಏನಿದೆ ಅದೇ ನೀಟ್ಗೆ ಬರುತ್ತೆ. ಇಲ್ಲಿಗೆ ಒಂದು ಲೈನ್ ಹಾಕ್ಕೊಳ್ಳೋಣ. ಕ್ರಾಸ್ ಬೆಲ್ಟಿಗೂ ಆಗುತ್ತೆ, ನಮಗೆ ಪಾಯಿಂಟು ಕರೆಕ್ಟಾಗಿ ಸಿಗುತ್ತೆ ಇದು. ಇಲ್ಲಿದ್ದ ನಾವು ಬ್ಲೌಸ್ ರೆಡಿ ಲೆಂತು 15 ಇಂಚಿಗೆ ಇಟ್ಕೊಂಡಿದ್ವಲ್ಲ, 2 ಇಂಚ್ ಎಕ್ಸ್ಟ್ರಾ ತೊಗೊಂಡು 17 ಇಂಚಿಗೆ ಮಾರ್ಕ್ ಹಾಕ್ಕೊಳ್ತಾ ಇದ್ದೀನಿ. ಫ್ರಂಟ್ ಪೋರ್ಷನ್ಗೆ ಆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅದನ್ನು ಚೆಕ್ ಮಾಡಿಕೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೋದು. ಕೆಲವ್ರದ್ದು ಜಾಸ್ತಿ ಬರುತ್ತೆ, ಫ್ರಂಟ್ ಪೋರ್ಷನ್ ಫುಲ್ ಜಾಸ್ತಿನೇ ಬರುತ್ತೆ, ಅದನ್ನು ಫುಲ್ ಅಳತೆ ತೊಗೊಂಡು ನೀವು ಮಾರ್ಕ್ ಹಾಕ್ಕೊಳ್ಬೇಕಾಗತ್ತೆ. ಈ ಬ್ಲೌಸಿಗೆ ಇದು 2 ಇಂಚ್ ಎಕ್ಸ್ಟ್ರಾ ಸಾಕಾಗುತ್ತೆ, ಇದು 17 ಇಂಚು ಫ್ರಂಟ್ ಪೋರ್ಷನಿಗೆ ಸಾಕಾಗುತ್ತೆ. ನಾನೊಂದು ಸರಿ ಚೆಕ್ ಮಾಡ್ಕೊಳ್ತಾ ಇದ್ದೀನಿ, 17 ಇಂಚು ಎರಡು ಸೈಡು ಕರೆಕ್ಟಾಗಿದೆಯಲ್ವ ಅಂತಂದೇಳಿ. ಇಲ್ಲಿ 1 ಇಂಚಿನಷ್ಟು ಮೇಲಕ್ಕೆ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ ಶೇಪ್ ಕೊಡೋದಕ್ಕೋಸ್ಕರ. ಹಾಗೆ ಇಲ್ಲಿ ಒಂದು 3/4 ಇಂಚು ಪಾಯಿಂಟು. ನೀವು ಇಲ್ಲಿ ಇದು ತೆಗಿಬೋದು, ಕಟ್ ಮಾಡಿ ಬೇಡ ಅಂದರೆ ತೆಗಿಬೋದು, ಇಲ್ಲಾಂದರೆ ಟಕ್ಸ್ ಹಿಡಿದು ನೀವು ಸರಿ ಮಾಡ್ಕೋಬೋದು. ಸೈಡ್ ಟಕ್ಸ್ ಹಿಡಿಯೋದಿರುತ್ತಲ್ಲ, ಅಲ್ಲೇ ಹಿಡಿದು ನೀವು ಸರಿ ಮಾಡ್ಕೋಬೋದು. ಇಲ್ಲಿ 2.5 ಇಂಚಿನಷ್ಟು ಉದ್ದ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಫ್ರೀ ಹ್ಯಾಂಡಾಗಿ ನೀವು ಶೇಪನ್ನು ಕೊಡ್ಬೋದು, ಇಲ್ಲಾಂದರೆ ಸ್ಕೇಲಲ್ಲಾದರೂ ಮಾರ್ಕನ್ನು ಹಾಕ್ಕೊಳ್ಬೋದು. ಈ ಪಾಯಿಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಮಗಿಲ್ಲಿ ಟಕ್ಸ್ ಆಗಲ್ಲ, ಒಂದು ಕಾಲು ಒಂದು ಕಾಲು ಸಾಕಾಗುತ್ತೆ. ಈ ಥರ ಶೇಪನ್ನು, ರೌಂಡ್ ಶೇಪನ್ನು ಕೊಡಬೇಕಿಲ್ಲಿ. ಈ 4 ಡಾಟ್ಗಳನ್ನ ಪಾಯಿಂಟ್ ಹಾಕೊಳ್ಳೋದನ್ನು ತೋರಿಸ್ಕೊಡ್ತೀನಿ. ಎಲ್ಲ ಪಾಯಿಂಟಿಗೂ 1.5ರಿಂದ 2 ಇಂಚಿನಷ್ಟು ಡಿಫ್ರೆನ್ಸ್ ಆಗಿರಬೇಕು.
ಇಲ್ಲಿ ಟಕ್ಸ್ ಆಗಲ್ಲ ನಮಗೆ ಈ ಬ್ಲೌಸಲ್ಲಿ ಒಂದು ಕಾಲು ಒಂದು ಕಾಲು ಬೇಕಾಗುತ್ತೆ. ಹಾಗಾಗಿ ಒಂದು ಕಾಲಿಗೆ ಒಂದು ಪಾಯಿಂಟ್ ಹಾಕ್ಕೊಂಡು ಈ ಡಾಟು ಬಗಲ ಕಡೆ ಡಾಟು ಈ ಪಾಯಿಂಟಿಗೂ ಒಂದು ಲೈನ್ ಹಾಕ್ಕೊಂಬಿಡಿ. ಕರೆಕ್ಟಾಗಿ ಈ ಬಗಲದ ಶೇಪಿಂದು ಟಕ್ಸ್ ಸಿಗುತ್ತೆ ನಿಮಗೆ. ಇಲ್ಲಿದ್ದ 1.5 ಇಂಚು ಇಲ್ಲಾಂದರೆ 2 ಇಂಚಿನಷ್ಟು ಮೇಲಕ್ಕೆ ಒಂದು ಪಾಯಿಂಟ್ ಹಾಕ್ಕೊಂಡು ಇದನ್ನು ನೀವು ಬೇಕು ಅಂದರೆ ಸ್ಟಿಚ್ ಮಾಡ್ಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು ಇದನ್ನು. ಹಾಗೆ ಇದು 2 ಇಂಚು ಇಲ್ಲಾಂದರೆ 1.5 ಇಂಚಿನಷ್ಟು ಗ್ಯಾಪ್ ಇರಲಿ. ನಾವು 1.5 2 ಇಂಚು ದೂರನೇ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ಮುಂದಕ್ಕೆ ಬರುತ್ತೆ, ಅದು ಕರೆಕ್ಟಾಗಿ ಎಲ್ಲ ಪಾಯಿಂಟ್ಗಳು 1.5ಗೆ ಆಗುತ್ತೆ. ಅದು ನಾವು ಇಟ್ಕೋಬೇಕಾದ್ರೆ 2 ಇಂಚಿಗೆ ಪಾಯಿಂಟ್ ಹಾಕ್ಕೊಳ್ಬೇಕು ದೂರ. ಏಕೆಂದರೆ ನಾವು ಸ್ಟಿಚ್ ಮಾಡಿ ನಿಲ್ಲಿಸುವಾಗ ಒಂದೆರಡು ಪಾಯಿಂಟು ಕಡ್ಡಿ ಸ್ಟಿಚ್ಚು ಮುಂದಕ್ಕೆ ಬರುತ್ತೆ. ಹಾಗಾಗಿ ನಾವು ಒಂದು ಸ್ವಲ್ಪ ಹಿಂದಕ್ಕೇ ಇಟ್ಕೊಳ್ತೀನಿ ನಾನು. ಈಗ ಸೊಂಟದ ಸುತ್ತಳತೆ ಎಷ್ಟು ಬರುತ್ತೆ ಅದನ್ನು 1/4 ಭಾಗ ಪಾಯಿಂಟನ್ನು ನಾವು ಕರೆಕ್ಟಾಗಿ ತೊಗೊಂಡು ಲೆಕ್ಕನ 2 ಇಂಚ್ ಎಕ್ಸ್ಟ್ರಾ ತೊಗೋಬೇಕು. 8.5 ಪ್ಲಸ್ 34 ಇದೆ. 8.5 ತೊಗೊಂಡು ಇಲ್ಲಾಂದರೆ 9 ಇಂಚು ಬೇಕಂದ್ರೆ ನಿಮಗೆ ಡೌಟ್ ಇತ್ತು ಅಂದರೆ ಒಂದು 1/4 ಇಂಚ್ ಎಕ್ಸ್ಟ್ರಾ ತೊಗೊಂಡು ನೀವು ಸ್ಟಿಚ್ ಮಾಡ್ಕೋಬೋದು. ಎಕ್ಸ್ಟ್ರಾ ಉಳಿದಿದ್ದನ್ನು ತೆಗಿಬೋದು, ಲಾಸ್ಟಲ್ಲಿ ತೆಗಿಬೋದು. ಆದರೆ ಕಡಿಮೆ ಮಾತ್ರ ಮಾಡ್ಕೋಬಾರ್ದು ಇದನ್ನು ಮಾತ್ರ. ಈಗ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ರಾಸ್ ಬೆಲ್ಟು 2 ಇದೆಯಲ್ಲ, ಇನ್ನೂ 2ನ್ನು ನಾನು ಬೇರೆ ಪೀಸಲ್ಲಿ ಕಟ್ ಮಾಡ್ಕೊಳ್ತೀನಿ. ಬಟ್ ಇನ್ನು ನೋಡಿ, ಇಲ್ಲಿ ನೆಕ್ ಹತ್ರ ನಾನು ಪೂರ್ತಿ ಕಟ್ ಮಾಡ್ಕೊಳ್ಳಲ್ಲ, ಜಸ್ಟ್ ಒಂದು ಕಟ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ನಾವು ಇಲ್ಲಿದ್ದ ನಾವು ಕಟ್ ಮಾಡ್ತೀವಲ್ಲ, ಯಾವಾಗಲೂ ಮಾಮೂಲಿ ಕಟ್ ಮಾಡ್ದಂಗೆ ಕಟ್ ಮಾಡ್ತೀವಲ್ಲ, ಆ ಥರ ಕಟ್ ಮಾಡಬಾರ್ದು. ಅದನ್ನು ಹಾಗೆ ಬಿಟ್ಟು ಇಲ್ಲಿಗೆ ಸ್ಟಿಚ್ ಮಾಡ್ಕೋಬೇಕು. ಎಂಬ್ರಾಯ್ಡ್ರಿ ವರ್ಕಿಂದು ಈ ಥರ ಇಟ್ಕೊಂಡು ಈ ಪಾಯಿಂಟಿಗೆ ಇಟ್ಕೊಂಡು ಇಲ್ಲಿಗೆ ನಾನೇ ಡಾಟ್ ಹಾಕಿದ್ದೀನಲ್ಲ ಅಲ್ಲಿ ಸ್ಟಿಚ್ ಮಾಡ್ಕೋಬೇಕು. ಇನ್ನೊಂದನ್ನು ನಾವು ಅದನ್ನು ಸ್ಟಿಚ್ ಮಾಡಿದ್ದಾದಮೇಲೆ ಮಾರ್ಕ್ ಹಾಕ್ಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ಅದು ಯಾವ ನೀಟಿಗಿದೆ, ಎಷ್ಟು ಡೀಪ್ ಇದೆ ಅಂತ ನೋಡಿಕೊಂಡು ಅದನ್ನು ನೋಡ್ಕೊಂಡು ಅಳತೆ ಮಾಡಿಕೊಂಡು ಕಟ್ ಮಾಡ್ಕೋಬೇಕು. ಈ ಎಲ್ಲ ಆ ಡಾಟ್ಗಳಿಗೂ ಒಂದೊಂದು ಕಚ್ಚಾಕೊಳ್ಬೇಕು. ಈ ಕ್ರಾಸ್ ಬೆಲ್ಟ್ 2 ಇದೆ, ಇನ್ನೆರಡನ್ನು ಉಳಿದಿರೋ ಬಟ್ಟೆನಲ್ಲಿ ಕಟ್ ಮಾಡ್ಕೋಬೇಕು. ಈಗ ಸ್ಲೀವ್ಸ್ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು, ಆ ಡಿಸೈನ್ ಎಷ್ಟು ಇರುತ್ತೆ, ಆ ಡಿಸೈನ್ ಎಷ್ಟು ಉದ್ದ ಮಾಡಿಸಿರ್ತಾರೆ ನೋಡ್ಕೋಬೇಕು. ಫಸ್ಟ್ ಅಳತೆ ಮಾಡ್ಕೋಬೇಕು. ಅವರು ಬರ್ಸಿರ್ತಾರೆ ಇಷ್ಟು ಉದ್ದ ಇಷ್ಟು ಅಗಲ ಬೇಕು ಅಂತಂದು ಹೇಳ್ಬಿಟ್ಟು ಬರ್ಸಿರ್ತಾರೆ, ಇಷ್ಟು ಲೂಸ್ ಬೇಕು ಅಂತಲೂ ಬರ್ಸಿರ್ತಾರೆ. ಇದು 10 ಕಾಲು ಇರುತ್ತೆ ಇದೆ, ಅಂದರೆ 10:30ಗೆ ನಾನು ರೆಡಿ ಮಾಡ್ತಾಯಿದ್ದೀನಿ. 10:30 ಅಂದರೆ 11:30ಗೆ ನಾನು ಪಾಯಿಂಟನ್ನು ಹಾಕ್ಕೊಳ್ಬೇಕು.
11:30ಗೆ ನಾನಿಲ್ಲಿ ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. 10:30 ಕರೆಕ್ಟಾಗಿ ಬರುತ್ತೆ. 10:15 ಇಲ್ಲಾಂದರೆ 10:30ಗೆ ಕರೆಕ್ಟಾಗಿ ಬರುತ್ತೆ. ಕಾಲು ಇಂಚು ಹೆಚ್ಚು ಕಡಿಮೆ ನಡೆಯುತ್ತೆ, 10:30ಗೆ ಬರುತ್ತೆ ಅದು. ಇಲ್ಲಿ ಒಂದು 11:30ಗೆ ಒಂದು ಪಾಯಿಂಟ್ ಹಾಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿದ್ದ ಡೌನು ಕೆಳಗೆ ಎಲ್ಲ ಬ್ಲೌಸಿಗೂ 3.5 ಬರಲ್ಲ, ಈ ಬ್ಲೌಸಲ್ಲಿ 3.5 ಇದೆ. ಚಿಕ್ಕ ಬ್ಲೌಸ್ಗಳಾದರೆ ಕಡಿಮೆ ಬರುತ್ತೆ, 3.25, 3 ಇಂಚು, 2.75 ಇಂಚಿನಷ್ಟು ಡೌನ್ ಬರುತ್ತೆ. ಅವ್ನ ಬ್ಲೌಸಲ್ಲಿ ಈ ಥರ ಇಟ್ಕೋಬೇಕು. ಅವ್ರದ್ದು ಬ್ಲೌಸ್ ಇರುತ್ತಲ್ಲ, ಈ ಥರ ಕರೆಕ್ಟಾಗಿ ಇಟ್ಕೊಂಬಿಟ್ರೆ ಅವ್ರದ್ದು ಡೌನ್ ಎಷ್ಟುದ್ದ ಇದೆ ಅಂತಲೇ ಗೊತ್ತಾಗುತ್ತೆ. ನೀವು ಮತ್ತೆ ಅಳತೆ ಮಾಡೋದೇ ಬೇಡ, ಆ ಡೌನಿಗೇ ಮಾರ್ಕ್ ಹಾಕಿ ಶೇಪ್ ಕೊಟ್ಬಿಟ್ರೆ ಮುಗೀತು. ನೀವು ಹೆಚ್ಚಿಗೆ ಅಳತೆ ಮಾಡಿಕೊಂಡು ತಲೆ ಕೆಡಿಸ್ಕೊಂಡು ಅಳತೆ ಮಾಡ್ಕೊಂಡೇನು ಬೇಡ. ಈ ಥರ ಶೇಪ್ ಕರೆಕ್ಟಾಗಿ ಒಂದ್ಸರಿ ಐರನ್ ಮಾಡಿ ಇಟ್ಕೊಂಬಿಡಿ, ಅವ್ರದ್ದು ಅಳತೆ, ಸುತ್ತಳತೆ, ಶೇಪು ಎಲ್ಲದೂ ಸಿಕ್ಬಿಡುತ್ತೆ. ಇಲ್ಲಿದ್ದೇ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ. ನಾವು ಸ್ಟಿಚ್ ಈ ಪಾಯಿಂಟ್ ಹಾಕ್ಕೊಂಡಿದ್ದೀನಲ್ಲ, ಅಲ್ಲಿಗೆ ಸ್ಟಿಚ್ ಮಾಡಿಬಿಟ್ರೆ ಆಯಿತು, ಅಷ್ಟೇ. ಕರೆಕ್ಟ್ ಫಿಟ್ಟಿಂಗ್ ಬಂದುಬಿಡುತ್ತೆ ಅವ್ರಿಗೆ ಬ್ಲೌಸ್ಗಳು. ಈ ಥರ ಶೇಪನ್ನು ಫ್ರೀ ಹ್ಯಾಂಡಾಗಿ ಹಾಕೋದು ಕತ್ಕೊಂಡ್ರೆ ಬೇಗ ಬೇಗ ಆಗುತ್ತೆ. ಇಲ್ಲಿದ್ದ 2 ಇಂಚಿನಷ್ಟು, 1.5 ಇಂಚು ತೊಗೋಬೋದು. ಬಿಗ್ನರ್ಸ್ ಆದರೆ 2 ಇಂಚು ತೊಗೊಳ್ಳಿ. ಫೋಲ್ಡ್ ಮಾಡಿ ಇದನ್ನು ಓವರ್ಲಾಕ್ ಥರ ನೀವು ಫೋಲ್ಡ್ ಮಾಡಿ ಸ್ಟಿಚ್ ಮಾಡೋದಾದರೆ 2 ಇಂಚು ತೊಗೊಳ್ಳಿ. ಇಲ್ಲಾಂದರೆ ಮಿಷಿನ್ ಇತ್ತು ಅಂದರೆ ನೀವು 1.5 ಇಂಚಾದರೆ ಸಾಕು. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ಹಿಂಭಾಗದ ಶೇಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಫ್ರಂಟ್ ಪೋರ್ಷನ್ನಿಂದು ಸ್ಟಿಚ್ ಮಾಡೋದಕ್ಕೆ ಗೊತ್ತಾಗಲಿ ಅಂತಂದು ಹೇಳ್ಬಿಟ್ಟು ಒಂದು ಪಾಯಿಂಟ್ ಹಾಕ್ಕೊಳ್ತಾ ಇದ್ದೀನಿ. ಗಾಢ ಗೊತ್ತಾಗುತ್ತೆ ಇದು ನಾವು ಸ್ಟಿಚ್ ಮಾಡುವಾಗ ಇದು ಫ್ರಂಟಿಗೆ ಬರಬೇಕು ಅಂತಂದು. ನಾವು ಇದು ಫ್ರಂಟು ಹೌದಾ ಅಲ್ವಾ ಅಂತ ನಾವು ಯೋಚನೆ ಮಾಡೋದೇ ಬೇಡ. ಅದೊಂದು ಮಾರ್ಕ್ ಇತ್ತು ಅಂದರೆ ತೊಗೊಂಡು ಗಡಗಡ ಸ್ಟಿಚ್ ಮಾಡಿಬಿಡ್ಬೋದು. ಮುಂಭಾಗಕ್ಕೆ ಇದು ತೋಳು ಬರಬೇಕು ಅಂತ ಗೊತ್ತಾಗುತ್ತೆ ನಮಗೆ. ನೋಡಿ, ಇದು ರೆಡಿಯಾಗಿದೆ. ನಾವು ಎಷ್ಟು ಉದ್ದ ಎಷ್ಟಾಗಲ್ಲ ಅಂತಂದೇಳಿ ಏನು ತಲೆ ಕೆಡಿಸ್ಕೊಳೋದೇ ಬೇಡ. ಬಿಗ್ನರ್ಸ್ಗಂತೂ ತುಂಬಾ ಈಸಿ ಈ ಥರ ಕಟ್ ಮಾಡ್ಕೊಳ್ಳೋದು. ಈಗ ಇದ್ರ ಮೇಲ್ಗಡೆ ಇಟ್ಕೊಂಡು ಯಾವ ರೀತಿ ಕಟಿಂಗ್ ಮಾಡ್ಕೊಳ್ಳೋದು, ಪೂರ್ತಿ ಎಂಬ್ರಾಯ್ಡ್ರಿ ವರ್ಕ್ ಇರೋ ಅಂಥ ಬ್ಲೌಸ್ನ ಯಾವ ರೀತಿ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಮಿಷಿನ್ ವರ್ಕ್ ಇದು. ನೋಡಿ, ಇಲ್ಲಿ ಪಾಯಿಂಟ್ ಗೊತ್ತಾಗ್ತಾ ಇದೆಯಲ್ಲ, ಈ ರೌಂಡ್ ಶೇಪು ಕರೆಕ್ಟಾಗಿ ಒಂದ್ರ ಮೇಲೊಂದು ಬರಬೇಕು. ಈ ಥರ ಬೆರಳಲ್ಲಿ ಈ ಥರ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ಆ ರೌಂಡ್ ಶೇಪು ಕರೆಕ್ಟಾಗಿದೆಯಾ ಇಲ್ವಾ ಅಂತಂದು. ಹಿಂದೆ ಮುಂದೆ ಆಗಿದ್ದರೆ ಸರಿ ಮಾಡ್ಕೋಬೇಕು. ಸರಿ ಮಾಡಿಕೊಂಡು ಒಂದು ಅರ್ಧ ಇಂಚಿನಷ್ಟು ಎಕ್ಸ್ಟ್ರಾ ತೊಗೋಬೇಕು. ನೋಡಿ, ಇಲ್ಲಿ ನಾವು ಸ್ಟಿಚ್ ಮಾಡ್ತೀವಿ ಅಂದರೆ ಮೇಲಕ್ಕೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೋಬೇಕು. ಕರೆಕ್ಟಾಗಿ ಆ ಪಾಯಿಂಟಿಗೆ ಬಂದುಬಿಡುತ್ತೆ. ನಾವು ಸುತ್ತಲೂ ಒಂದು ಅರ್ಧ ಇಂಚು ಬಿಟ್ಕೋಬೇಕು. ಇಲ್ಲಿ ಕರೆಕ್ಟ್ ಅದೇ ಪಾಯಿಂಟಿಗೆ ಕಟ್ ಮಾಡ್ಕೋಬಾರ್ದು. ರೇಷ್ಮೆ ಬ್ಲೌಸ್ಗಳು ಮಾತ್ರ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಬಿಟ್ಕೊಂಡು ಕಟ್ ಮಾಡ್ಕೋಬೇಕು. ಈಗ ಫ್ರಂಟ್ ಪೋರ್ಷನಿಂದು ನೋಡಿ, ಅರ್ಧ ಇಂಚು ಮೇಲಕ್ಕೆ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಆ ಡಿಸೈನಿಗೆ ನಮಗೆ ಸ್ಟಿಚಿಂಗ್ ಬಂದುಬಿಡುತ್ತೆ.
ಇದು ಕಂಪ್ಲೀಟ್ ಆಯಿತು. ಇದು ಸ್ಟಿಚಿಂಗ್ ಬೇಕು ಅಂದರೆ ಕಮೆಂಟ್ಸ್ ಮಾಡಿ, ನಾನು ತೋರಿಸ್ಕೊಡ್ತೀನಿ ಯಾವ ರೀತಿ ಅಂತಂದೇಳಿ. ಇದರಲ್ಲಿ ಕ್ರಾಸ್ ಬೆಲ್ಟ್ ಬರುತ್ತೆ. ಕ್ರಾಸ್ ಬೆಲ್ಟು ಇನ್ನೆರಡು ತೊಗೊಂಡು ಕಾಜಾಪಟ್ಟಿ ಉಕ್ಸ್ಪಟ್ಟಿನೂ ಇದರಲ್ಲೇ ಕಟ್ ಮಾಡ್ಕೊಳ್ತೀನಿ. ನಾನು ಸ್ಟಿಚ್ ಮಾಡುವಾಗ ಕಾಜಾಪಟ್ಟಿ ಉಕ್ಸ್ಪಟ್ಟಿ ಕಟ್ ಮಾಡ್ಕೊಳ್ತೀನಿ. ನೋಡಿ, ಎಲ್ಲದಕ್ಕೂ ರೆಡಿಯಾಗಿದೆ. Thank you for watching friends.